ಎಲ್ಲರಿಗೂ ನಮಸ್ಕಾರಗಳು. Shambhavi Vlogsಗೆ ಸ್ವಾಗತ. ನಾನು ಇವತ್ತು ಸಂಕ್ರಾಂತಿ ಹಬ್ಬದ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ನನ್ನ ದಿನ ಶುರು ಆಯಿತು. ನಾಲ್ಕು ಗಂಟೆಗೆ ಎದ್ದು ಮನೆ ಕಸ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾ ಪೊಂಗಲ್ ಕೂಡ ರೆಡಿ ಮಾಡಿಕೊಂಡೆ. ಪೊಂಗಲ್ ಮಾಡೋದಕ್ಕೋಸ್ಕರ ನಾನು ಹಿಂದಿನ ದಿನ ನೈಟೇ ಹಾರ್ಕದಕ್ಕಿ ನೆನೆ ಹಾಕ್ಕೊಂಡಿದ್ದೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ವೈಟ್ ರೈಸಲ್ಲಿ ಪೊಂಗಲ್ ಮಾಡಿದ್ರೆ ನಮ್ಮ ಮನೆಯವ್ರು ಇಷ್ಟಪಡಲ್ಲ. ಹಾಗಾಗಿ ಅವ್ರಿಗೆ ಪೊಂಗಲ್ ಬಿಸಿಬೇಳೆಭಾತ್ ಮಾಡಿದ್ರೆ ಸಿರಿಧಾನ್ಯ ಅಕ್ಕಿಲ್ಲ ಅಷ್ಟೇ ಮಾಡಬೇಕು. ನಾನು ನೈಟೇ ಹಾರ್ಕದಕ್ಕಿನ ನೆನೆ ಹಾಕಿಟ್ಟಿದ್ದು ಬೆಳಗ್ಗೆ ಎದ್ದು ತಿಂಡಿಗೆಲ್ಲ ಪೊಂಗಲ್ಗೆ ಮತ್ತು ಕಡಲೆಕಾಯಿ ಬೇಯಿಸ್ಕೊಂಡು ಗೆಣಸು ಬೇಯಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಅಷ್ಟರಲ್ಲೇ ನಮ್ಮ ಮನೆಯವ್ರು ಕೂಡ ಮಕ್ಕಳು ಎಲ್ಲರೂ ರೆಡಿ ಆದರು. ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡಿ ಮುಗಿಸಿ ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಈ ವೀಕ್ ಫುಲ್ಲು ತುಂಬಾ ಟಯರ್ಡ್ನೆಸ್ ಅನಿಸ್ತಾ ಇತ್ತು. ಹೇಗೂ ಇವತ್ತು ರಜೆ ಇದೆ, ಫ್ರೀಯಾಗಿದ್ದೀನಿ ಅಂತ ಅಂದ್ಬಿಟ್ಟು ತಿಂಡಿ ತಿಂದು ಮನೆಯವ್ರ ಆಫೀಸ್ಗೆ ಹೊರಟ ನಂತರ ಆರಾಮಾಗಿ ಮಲಗಿಬಿಟ್ಟೆ. ಟೂ ಅವರ್ಸ್ ಮಲಗಿ ಎದ್ದ ಮೇಲೆ ಒಂದು ಮೈಂಡ್ ತುಂಬ ಫ್ರೆಶ್ ಅನ್ನಿಸ್ತು. ಆರಾಮಾಗಿ ಮಲಗಿ ಎದ್ದು ರೆಸ್ಟ್ ಮಾಡಿ ಆನಂತರ ನಾನು ನೆಕ್ಸ್ಟು ಅಡುಗೆಗೆ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಸ್ವೀಟ್ ಪೊಂಗಲು ಖಾರ ಪೊಂಗಲ್ ಎರಡೂ ಮಾಡಿದ್ದೆ. ಹಾಗೆ ಎಳ್ಳು ಬೆಲ್ಲ ಸ್ವಲ್ಪನೇ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಹಾಗೆ ಕಡಲೆಕಾಯಿ ಬೇಯಿಸ್ಕೊಂಡು ಗೆಣಸನ್ನು ಕೂಡ ಬೇಯಿಸ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಪೂಜೆ ಹೇಳಿದ್ನಲ್ಲ, ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಅಂತಲೂ ಹೋಗಿ ಬಂದ್ವಿ ಅಂತ ಅಂದ್ಬಿಟ್ಟು ಈ ಈ ರೀತಿ ಸಿಂಪಲ್ಲಾಗಿ ನಮ್ಮ ಹಬ್ಬ ಆಯಿತು. ಹಾಗೆ ನಾನಿವತ್ತು ಹಬ್ಬ ಇತ್ತಲ್ವ, ಮಧ್ಯಾಹ್ನ ಬೆಳಗ್ಗೆ ಗೆಣಸು ಬೇಯಿಸಿದ್ನ ಯಾರೂ ತಿಂದೇ ಇರಲಿಲ್ಲ, ಮಧ್ಯಾಹ್ನ ಊಟ ಕೂಡ ತಿಂದಿರಲಿಲ್ಲ. ಗೆಣಸು ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಗೆಣಸನ್ನ ಬೆಳೆಸ್ಕೊಂಡು ಇವತ್ತು ಹೋಳಿಗೆ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗಿತ್ತು. ನಾನು ಅದು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಮಧ್ಯಾಹ್ನದ ಊಟಕ್ಕೋಸ್ಕರ ಸ್ವಲ್ಪ ನಾನು ನಾರ್ಮಲ್ಲು ಸಂಕ್ರಾಂತಿ ಸ್ಪೆಷಲ್ಲು ಹಿತ್ಕದ ಬೇಳೆ ಸಾರಲ್ವ, ಸೊ ಹಿತ್ಕದ ಅವರೆ ಬೇಳೆ ಸಾರನ್ನ ಮಧ್ಯಾಹ್ನದ ಊಟಕ್ಕೆ ಮಾಡಿ ಸ್ವಲ್ಪ ಮುದ್ದೆ ಮಾಡಿದ್ದೆ. ಪೊಂಗಲ್ ಇತ್ತಲ್ಲ ಅಂತ ರೈಸ್ ಮಾಡೋಕ್ಕೆ ಹೋಗಿಲ್ಲ, ನೈಟ್ ಅದಕ್ಕೆ ರೈಸ್ ಮಾಡಿಕೊಂಡ್ರೆ ಊಟಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಹಿತ್ಕದ ಬೇಳೆನ ಹಾಕಿ ಹಿತ್ಕದ ಬೇಳೆ ಸಾಂಬಾರು ಮಾಡಿಕೊಂಡೆ. ನಾನು ಬುಧವಾರನೇ ಹಿತ್ಕದ ಬೇಳೆ ಇಟ್ಬಿಟ್ಟಿದ್ದಕ್ಕೆ ಆಲ್ರೆಡಿ ಗುರುವಾರಕ್ಕೆ ನಂಗೆ ಸ್ವಲ್ಪ ಮೊಳಕೆನೇ ಬಂದ್ಬಿಟ್ಟಿತ್ತು ಕಾಳುಗಳು. ಹಾಗೆ ನಾನು ಮಧ್ಯಾಹ್ನಕ್ಕೆ ಮಲಗಿದ್ದೆದ್ದು ಫ್ರೆಶ್ ಅಪ್ ಆಗಿ ಆಮೇಲೆ ಮತ್ತೆ ಮಧ್ಯಾಹ್ನದ ಅಡುಗೆಗೋಸ್ಕರ ಸಾಂಬಾರು ರೆಡಿ ಮಾಡಿದೆ. ಬೇರೆ ಏನೇನು ಮಧ್ಯಾಹ್ನಕ್ಕೆ ಮಾಡೋಕ್ಕೆ ಹೋಗಲಿಲ್ಲ. ಮುದ್ದೆ ಮಾಡಿ ಸಾಂಬಾರು ಮಾಡಿ ಗೆಣಸು ಖಾಲಿ ಆಗಲಿಲ್ವಲ್ಲ ಅಂತ ಸಾಂಬಾರು ಹಾಕ್ತಾ ಇದ್ದಂಗೆ ಗೆಣಸ್ದು ಒಬ್ಬಟ್ಟು ಮಾಡೋಣ ಅಂತ ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೊಳಕ್ಕೆ ಹೋದೆ. ನಿಮ್ಗೆ ಪೂರ್ತಿ ವೀಡಿಯೋ ಶೇರ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ನಿಮ್ಮ ಮನೇಲೂ ಏನೋ ನಿನ್ನೆ ಹಬ್ಬ ಆಗಿದೆ, ಏನಾದರೂ ಗೆಣಸು ಖಾಲಿ ಆಗಿಲ್ಲ ಅಂತ ಅಂದರೆ ಈ ರೀತಿ ಟ್ರೈ ಮಾಡಿ. ಒಂದು ಒಬ್ಬಟ್ಟು ಬಿಡದೆ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ಟೇಸ್ಟ್ ಚೆನ್ನಾಗಾಗಿತ್ತು ಮಾತ್ರ. ಬೇರೆ ಟೈಮಲ್ಲೂ ಅಷ್ಟೇ ಆರಾಮಾಗಿ ಗೆಣಸನ್ನ ಉಪಯೋಗಿಸಿದ್ರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ರೀತಿ ಈ ರೀತಿ ನಾನು ಬೇಯಿಸಿಟ್ಟಿರೋಂಥ ಗೆಣಸನ್ನೆಲ್ಲ ಸಿಪ್ಪೆ ತೆಗೆದು ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ನಾನೆಲ್ಲ ಒಂದೊಂದೇ ಸಿಪ್ಪೆಗಳನ್ನ ತೆಗೆದು ನೀಟಾಗಿ ಗೆಣಸನ್ನ ಫುಲ್ಲು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಲಾಸ್ಟ್ ಟೈಮ್ ನಾನು ಗೆ ಒಂದು ಸರಿ ಗೆಣಸು ಹೀಗೆ ಗೆಣಸು ಬೇಯಿಸಿದ್ದಾಗ ಸ್ವಲ್ಪ ಒಂದು ಬರ್ಫಿ ಮಾಡಿದ್ದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು, ಮಕ್ಕಳು ಇಷ್ಟಪಟ್ಟು ತಿಂದಿದ್ರು. ಬಟ್ ಈ ಸತಿ ಹಬ್ಬದಲ್ಲಿ ಯಾಕೋ ಗೆಣಸೇ ತಿನ್ನಲಿಲ್ಲ ಮಕ್ಕಳು ಅಂದ್ಬಿಟ್ಟು, ಸರಿ ಗೆಣಸು ಬೇಯಿಸಿದ್ದು ಅದು ಯಾರೂ ತಿಂದಿಲ್ವಲ್ಲ, ಸರಿ ಒಬ್ಬಟ್ಟು ಮಾಡೋಣ, ಟೇಸ್ಟ್ ಚೆನ್ನಾಗಾಗ್ಬೋದು ನೋಡೋಣ ಅಂತ ಅಂದ್ಬಿಟ್ಟು ನಾನು ನಾರ್ಮಲಾಗಿ ತೆಂಗಿನಕಾಯಿ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ತೀವೋ ಸೇಮ್ ಅದೇ ಥರ ಮಾಡಿ ಅದಕ್ಕೇನೆ ಗೆಣಸನ್ನ ಸ್ಮ್ಯಾಶ್ ಮಾಡಿ ಹಾಕಿದ್ದೆ. ರುಚಿನೂ ಚೆನ್ನಾಗಿತ್ತು, ಗೆಣಸು ಖಾಲಿ ಆಯಿತು, ಹಾಗೆ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದು ಕೂಡ ಖಾಲಿ ಆಯಿತು. ಟೇಸ್ಟು ತುಂಬಾ ಚೆನ್ನಾಗಾಗಿತ್ತು. ನೀವು ಬೇಕಿದ್ರೆ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರ. ನಿಮ್ಗೆ ಇದರಲ್ಲಿ ಗೆಣಸು ಹಾಕಿದ್ದೀರಾ ಅಂತಲೇ ಗೊತ್ತಾಗಲ್ಲ. ಯಾರಾದರೂ ಗೆಣಸೇ ಇಷ್ಟಪಡದೇ ಇರೋರು ಕೂಡ ನೀವು ಏನು ಹೇಳ್ಬೇಡಿ, ಸುಮ್ಮನೆ ಹಾಗೆ ಮಾಡಿಕೊಡಿ, ಅವ್ರು ಗೆಣಸು ಹಾಕಿ ಮಾಡಿದ್ದೀರಾ ಅಂತ ಒಂಚೂರು ಗೊತ್ತಾಗಲ್ಲ. ನೀವು ಬಾಯ್ಬಿಟ್ಟು ಹೇಳಿದ್ರೆ ಅಷ್ಟೇ ಗೊತ್ತಾಗೋದು. ನಾನು ರೀತಿ ಅದು ಫಸ್ಟೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡ ನಂತರ ದಪ್ಪದೊಂದು ತೆಂಗಿನ ಹೋಳನ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಹೋಳು ತೆಂಗಿನಕಾಯಿನ ತುರ್ಕೊಂಡು ಅದಕ್ಕೆ ಒಂದು ಮೂರು ಏಲಕ್ಕಿ ಕಾಯಿನ ಈ ರೀತಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಏಲಕ್ಕಿ ಕಾಯಿನೂ ತೆಂಗಿನಕಾಯಿನೂ ಒಂದು ಸತಿ ಪೌಡ್ರ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ನಾನು ಹೆಚ್ಚಿಗೆ ಮಾಡೋಕ್ಕೋಗಿಲ್ಲ, ಸ್ವಲ್ಪನೇ ಗೆಣಸಿತ್ತಲ್ಲ ಅದಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಗಸಗಸೆ, ಏಲಕ್ಕಿನ ಹಾಕಿ ಮಿಕ್ಸರ್ ಜಾರ್ನಲ್ಲಿ ನೀರೇನು ಸೇರಿಸಿಲ್ಲ, ಡ್ರೈಯಾಗಿ ಹಾಗೆ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ನುಣ್ಣಗೆ ಪೌಡ್ರ್ ಥರ ಮಾಡಿಕೊಂಡು, ಯಾಕಂದರೆ ಒಬ್ಬಟ್ಟು ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ ನುಣ್ಣಗಿದ್ರೆ ಅಂತ ಅಂದ್ಬಿಟ್ಟು ಈ ರೀತಿ ಪೌಡರ್ನ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಮಧ್ಯಾಹ್ನ ಇದನ್ನ ಹೂರ್ಣರ ರೆಡಿ ಮಾಡಿಟ್ಟು ಸಂಜೆ ಆಚೆ ಹೋಗಿ ಬರೋಷ್ಟ್ರಲ್ಲಿ ತಣ್ಣಗಾಗಿತ್ತು. ಆಚೆನೂ ಹೋಗಿದ್ವಿ, ತೋರಿಸ್ತೀನಿ ವೀಡಿಯೋ ನಿಮಗೆ. ಆಗ ಇಲ್ಲಿ ಸ್ವಲ್ಪ ಬೆಲ್ಲ ಒಂದು ಕಾಲು ಕೆ ಜಿಗೂ ಕಮ್ಮಿ ತೊಗೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿತ್ತು, ಏನೋ ಗಲೀಜಿರಲ್ಲ ಅಂತ ಡೈರೆಕ್ಟ್ ನಾನು ಕುಟ್ಟಿ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಗೆ ಹಾಕಿಬಿಟ್ಟು ಒಂದು ಟೀ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಮಾತ್ರ ನೀರನ್ನ ಸೇರಿಸಿದ್ದೀನಿ. ನೀರನ್ನ ಸೇರಿಸಿ ಅದನ್ನ ಚೆನ್ನಾಗಿ ಈಗ ಬೆಲ್ಲ ಕರ್ಗೋವರೆಗೂ ಕುದಿಸ್ಕೊಂಡ್ರೆ ಸಾಕು, ನಮಗೇನು ಪಾಕ ಬರೋ ಅವಶ್ಯಕತೆ ಇಲ್ಲ ಇಲ್ಲಿ. ನಿಮಗೇನಾದರೂ ಬೆಲ್ಲದಲ್ಲಿ ಏನಾದರೂ ಗಲೀಜಿತ್ತು ಅಂದರೆ ಈ ರೀತಿ ಬೆಲ್ಲ ಪೂರ್ತಿ ಕರಗ ನಂತರ ಒಂದು ಸತಿ ಸೋಸ್ಕೊಂಡು ಮತ್ತೆ ಆಮೇಲೆ ಬಾಣಲಿನ ಒಲೆ ಮೇಲೆ ಇಟ್ಕೊಳ್ಳಿ. ಪಾಕನ ತೆಗ್ದಿಟ್ಕೊಂಡು ಮತ್ತೆ ಬಿಸಿಗೆ ಇಟ್ಕೊಂಡು ಆಮೇಲೆ ಆ ಕಾಯಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಬೆಲ್ಲ ಎಲ್ಲ ಪೂರ್ತಿ ಕರಗಿದ ನಂತರ ಕರಗಿರೋದಕ್ಕೆ ನಾನಿಲ್ಲಿ ತೆಂಗಿನಕಾಯಿ ಪೌಡ್ರ್ ಇತ್ತಲ್ವ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಸೇರಿಸಿ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಒಂದು ಎರಡು ಮೂರು ನಿಮಿಷನೇ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕೈ ಬಿಡದೆ ತಳ ಹತ್ಬಿಡುತ್ತೆ ಅಂತ. ಈ ರೀತಿ ತೆಂಗಿನಕಾಯಿ ಚೆನ್ನಾಗಿ ಹುರಿಯೋದ್ರಿಂದ ಒಬ್ಬಟ್ಟು ಒಂದೆರಡು ದಿನ ಇಟ್ಟರೂ ಅಳಿಸ್ಕೊಳ್ಳೋದಿಲ್ಲ, ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಫಸ್ಟೇ ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಪಾಕದಲ್ಲಿ.
ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಪಾಕ ಬಿಟ್ಕೊಂಡು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನೀವು ಗೆಣಸು ಸ್ವೀಟ್ ಇರೋದ್ರಿಂದ ಬೆಲ್ಲನ ಸ್ವಲ್ಪ ನೋಡಿಕೊಂಡೇ ಸೇರಿಸಿ, ಇಲ್ಲಾಂದರೆ ಒಬ್ಬಟ್ಟು ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ಸ್ವಲ್ಪ ರುಚಿಗೆ ನಿಮ್ಗೆ ಸಿಹಿ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಸ್ವಲ್ಪ ಸಮ ಸಮ ಹಾಕ್ಕೊಳ್ಳಿ ಸ್ವಲ್ಪ, ಇಲ್ಲ ಅಂದರೆ ಸ್ವಲ್ಪ ಕಸ್ ಬೆಲ್ಲ ಕಮ್ಮಿನೇ ಹಾಕಿ. ನನಗೆ ಬೇಯಿಸಿಟ್ಟಿರೋಂತಹ ಸ್ಮ್ಯಾಶ್ ಮಾಡಿರೋಂಥ ಗೆಣಸು ಕೂಡ ಇದರೊಟ್ಟಿಗೆ ಸೇರಿಸ್ಕೊಂಡು ಎಲ್ಲ ನೀಟಾಗಿ ಒಂದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ತೀನಿ. ತುಂಬ ಅಂದರೆ ತುಂಬ ತಟ್ಟಕ್ಕೂ ಅಷ್ಟೇ ಅಷ್ಟು ತುಂಬ ಚೆನ್ನಾಗಿ ಬಂತು. ನಿಮ್ಗೆ ಯಾವ ರೀತಿ ಇತ್ತು ಅಂದರೆ ಈ ತೊಗರಿಬೇಳೆನಲ್ಲಿ ಒಬ್ಬಟ್ಟು ಮಾಡ್ತೀವಲ್ಲ, ತೊಗರಿಬೇಳೆ ಒಬ್ಬಟ್ಟು ಥರ ಟೇಸ್ಟ್ ನನಗೆ ಅನ್ನಿಸ್ತು. ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಯಾವ ರೀತಿ ರುಚಿ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಪೂರ್ತಿ ಹೂರಣ ಎಲ್ಲ ರೆಡಿ ಮಾಡಿಟ್ಟ ನಂತರ ಕನಕದ ಹಿಟ್ಟು ಕಲಸಿ ರೆಡಿ ಮಾಡಿಕೊಂಡೆ. ಆ ವಿಡಿಯೋ ನಿಮ್ಮೊಟ್ಟಿಗೆ ಹಂಚಿಲ್ ಹಂಚ್ಕೊಂಡಿಲ್ಲ ಕನಕ ಕಲಸಿರೋ ವಿಡಿಯೋನ. ನಾರ್ಮಲ್ ಒಂದು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಾಲು ಕಪ್ಗಿನ ಸ್ವಲ್ಪ ಕಮ್ಮಿಯಾಗಿ ಚಿರೋಟಿ ರವೆ, ಸ್ವಲ್ಪ ಅರಿಶಿನದ ಪುಡಿ ಹಾಕಿ ನೀಟಾಗಿ ಕನಕದ ಅದಕ್ಕೆ ಕಲಸಿ ಸಾಫ್ಟ್ ಆಗೋದಕ್ಕೋಸ್ಕರ ಹಾಗೆ ಬಿಟ್ಟು ಸಂಜೆ ಇದನ್ನೆಲ್ಲ ರೆಡಿ ಮಾಡಿಟ್ಟು ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು, ಫ್ರೀ ಇದ್ರಲ್ವ ಇವತ್ತು, ಮನೆಯವರು ಬೇಗ ಬಂದಿದ್ದರು ಆಫೀಸಿಂದ, ಸೊ ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ ಅಂತ ಹೋದ್ವಿ. ಹಾಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಸನ್ಸೆಟ್ ವಿಡಿಯೋ ಪೂರ್ತಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟಲ್ಲಿ ಆ ವಿಡಿಯೋ ಫುಲ್ ವಿಡಿಯೋ ಹಾಕ್ತೀನಿ, ಇಂಟ್ರೆಸ್ಟ್ ಇರೋರು ಲಾಸ್ಟಲ್ಲಿ ವಿಡಿಯೋ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಮೊದಲನೇ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಾನು ಹೇಳಿದ್ನಲ್ಲ, ಇಲ್ಲೇ ಹತ್ರದಲ್ಲೇ ಕೆರೆ ಇದೆ. ಆ ಕೆರೆ ಹತ್ರ ರಂಗನದೊಡ್ಡಿ ಕೆರೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರದಲ್ಲೇ ಬರುತ್ತೆ. ಅಲ್ಲಿ ಕೆರೆ ಹತ್ರ ಹೋಗಿ ಮಕ್ಳಿಗೆ ಆರಾಮಾಗಿ ಒಂದು ರೌಂಡ್ ಓಡಾಡ್ಕೊಂಡು ಒಂದು ವಾಕ್ ಆಗುತ್ತೆ, ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿ ಅಲ್ಲಿ ಸನ್ಸೆಟ್ಟು ಪೂರ್ತಿ ವಿಡಿಯೋ ತೋರಿಸ್ತಿದ್ದೀನಿ ನಾನು ನಿಮಗೆ. ಅಲ್ಲಿ ಹಾಗೆ ದಾರಿನಲ್ಲಿ ಹೋಗ್ತಾ ಅಲ್ಲಿ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಎಲ್ಲ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಳ್ಳಿಗಳಲ್ಲಿ ಈ ರೀತಿ ಸಂಕ್ರಾಂತಿ ಊರಿಂದ ಆಚೆ ಕಟ್ಟೆ ಕಟ್ಟಿ ಪೂಜೆ ಮಾಡ್ತಾರೆ. ಅದನ್ನೊಂದು ವಿಡಿಯೋ ಕ್ಲಿಪ್ ತೊಗೊಂಡು ನಿಮ್ಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾವು ರಂಗನದೊಡ್ಡಿ ಕೆರೆ ಹತ್ರ ಬಂದ್ವಿ. ಇಲ್ಲಿ ಕೆರೆ ಹತ್ರ ಪೂರ್ತಿ ನಾನು ನಿಮಗೆ ಹೇಳಿದ್ನಲ್ಲ, ಲಾಸ್ಟಲ್ಲಿ ವಿಡಿಯೋ ಶೇರ್ ಮಾಡಿದ್ದೀನಿ ಅಂತ. ಇಂಟ್ರೆಸ್ಟ್ ಇರೋರು ಮಿಸ್ ಮಾಡಿದೆ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಪ್ರಕೃತಿ ಕೆಲವೊಬ್ಬರು ತುಂಬ ಸನ್ಸೆಟ್ಟು ಸನ್ರೈಸ್ ನೋಡೋಕ್ಕೆ ಹೊರಗಡೆ ಎಲ್ಲ ಹೋಗ್ತಾರೆ, ಬಟ್ ಆದರೆ ಹತ್ರದಲ್ಲೇ ಕೆಲವೊಂದು ಸತಿ ನಾವು ನೋಡ್ಬೋದು. ಅದನ್ನು ನೋಡ್ಕೊಂಡು ಮುಗಿಸ್ಕೊಂಡು ನಾನು ಸ ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ಹಸು ಕಿಚ್ಚಾಯಿಸ್ತಾರೆ. ಆರು ಗಂಟೆ ಅಷ್ಟರಲ್ಲಿ ಕೆ ಅಲ್ಲಿ ಹಸು ಕಿಚ್ಚಾಯಿಸೋದು ನೋಡೋಣ ಅಂತ ಬಂದ್ವಿ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ಅದನ್ನು ನೋಡಿಕೊಂಡು ಕಿಚ್ಚಾಯಿಸೋದನ್ನು ನೆಕ್ಸ್ಟ್ ನಮ್ಮ ಮನೆಗೆ ಹೋದ್ವಿ. ಅದ್ರದ್ದು ಪೂರ್ತಿ ವೀಡಿಯೋ ನಿಮ್ಮ ಒಟ್ಟಿಗೆ ಶೇರ್ ಮಾಡಿಲ್ಲ ನಾನಿಲ್ಲಿ, ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಮೋಸ್ಟ್ಲಿ ಕಾಪಿರೈಟ್ ಪ್ರಾಬ್ಲಮ್ ಏನಾದರೂ ಬರುತ್ತೇನೋ ಯೂಟ್ಯೂಬ್ದು, ಯಾಕೆ ಬೇಕು ಅಂತ ನಾನಿಲ್ಲಿ ಜಸ್ಟ್ ಸ್ವಲ್ಪ ವೀಡಿಯೋ ಮಾತ್ರ ಶೇರ್ ಮಾಡಿದ್ದೀನಿ. ನಾನು ಹೇಳಿದ್ನಲ್ಲ ಹೋಳಿಗೆದನ್ನ ಅಲ್ಲಿಂದ ಬಂದು ಆಲ್ಮೋಸ್ಟ್ ಕತ್ತಲೆ ಆಯ್ತಾ ಬಂದಿತ್ತು. ನೈಟು ಊಟಕ್ಕೆ ಹೇಗಿದ್ರೂ ಇತ್ತು ಸಾಂಬಾರು, ಮುದ್ದೆ ಇತ್ತು ಸ್ವಲ್ಪ, ಅದಕ್ಕೇ ರೈಸ್ ಮಾಡಿಕೊಂಡೆ. ವೈಟ್ ರೈಸ್ ಮಾಡಿ ಒಬ್ಬಟ್ಟು ಸುಟ್ಕೊಂಡು ಬಿಸಿ ಬಿಸಿ ಒಬ್ಬಟ್ಟು ಅನ್ನ ಸಾಂಬಾರು ಊಟ ಮಾಡಿದ್ವಿ. ಒಬ್ಬಟ್ಟು ಖಂಡಿತ ಚೆನ್ನಾಗಾಗಿತ್ತು, ಮಿಸ್ ಮಾಡದೆ ಒಂದು ಸತಿ ಟ್ರೈ ಮಾಡಿ. ನಾನಿಲ್ಲಿ ಕನಕ ಎಲ್ಲ ಕಲಸಿಟ್ಕೊಂಡಿದ್ನಲ್ಲ, ಸಂಜೆನೇ ಕಲಸಿ ಇಟ್ಟಿದ್ದು, ತುಂಬ ಚೆನ್ನಾಗಿ ಬನಿ ಬಂದಿತ್ತು. ಏ ನಾನು ನೋಡ್ಬೋದು ಇಲ್ಲಿ ನೀವು ಉಂಡೆ ಕಟ್ಟಬೇಕಾದ್ರೆ ಕನಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಕನಕ ಚೆನ್ನಾಗಿತ್ತು ಅಂದರೆ ನಾವು ಉರ್ ಹೂರ್ಣ ರೆಡಿ ಕರೆಕ್ಟ್ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿದ್ದರೆ ನಮ್ಗೆ ಒಬ್ಬಟ್ಟು ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು. ಒಬ್ಬಟ್ಟು ತಟ್ಟೋದಕ್ಕೆ ಬೇಯಿಸೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಕನಕ ಸರಿಯಾಗಿ ಕಲಸಿಲ್ಲ, ಸರಿಯಾಗಿ ಹೊಂದಿಲ್ಲ ಅಂತ ಅಂದರೆ, ನಾದ್ಕೊಂಡಿಲ್ಲ ಅಂದರೆ ಕನಕ ಒಬ್ಬಟ್ಟು ತಟ್ಟೋದಕ್ಕೆ ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಆಲ್ಮೋಸ್ಟು ಒಂದು ಹನ್ನೆರಡು ಹದಿಮೂರೇನೋ ಒಬ್ಬಟ್ಟಾಗಿತ್ತು ಅಷ್ಟೇ, ಸ್ವಲ್ಪನೇ ಮಾಡಿದ್ದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನನಗೆ ಅನ್ನಕ್ಕೆ ಇಟ್ಬಿಟ್ಟು ಅನ್ನ ಆಗೋಷ್ಟರಲ್ಲಿ ಈ ರೀತಿ ಎಲ್ಲ ಉಂಡೆ ಕಟ್ಕೊಂಬಿಡೋಣ, ಎಲ್ಲ ಕಟ್ಟು ರೆಡಿಯಾಗಿತ್ತು ಅಂದರೆ ಹಿಂದಿಂದನೇ ಎಲ್ಲ ಬೇಯಿಸ್ಬಿಟ್ಟು ಒಟ್ಟಿಗೆ ಊಟಕ್ಕೆ ಕುತ್ಕೋಬೋದು ಬೇಗ ಅಂತ ಹೇಳಿ ಅನ್ನ ರೆಡಿ ಆಗೋಷ್ಟರಲ್ಲಿ ನಾನು ಈ ರೀತಿ ಹೂರ್ಣ ಎಲ್ಲ ಉಂಡೆ ಕಟ್ಕೊಂಡು ಕನಕದ್ದು ಸೇರಿಸಿ ಉಂಡೆನ ಕಟ್ಕೊಂಡಿದ್ದೀನಿ. ನಮ್ಮ ನಾವು ಚಿಕ್ಕವರಿದ್ದಾಗ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾಯಿದ್ದಿದ್ದು ತುಂಬ ಇವಾಗ ಮೆಮೊರಬಲ್ ಅನಿಸುತ್ತೆ. ಯಾಕೆಂದ್ರೆ ನಮ್ಮ ಮಕ್ಳಿಗೆ ಈ ಇವಾಗ ಆ ರೀತಿ ಹಬ್ಬ ಸೆಲೆಬ್ರೇಷನ್ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ಗಂಡು ಮಕ್ಳಿರೋರ್ಗಂತೂ ಅಷ್ಟಿದೆ ಅನಿಸಲ್ಲ. ಬಟ್ ಹೆಣ್ಣು ಮನೇಲಿ ಹೆಣ್ಮಕ್ಳಿದ್ರೆ ಸಂಜೆ ಆಗ್ತಿದ್ದಂಗೆ ಹಬ್ಬದ ದಿನ ಅವ್ರನ್ನ ರೆಡಿ ಮಾಡಿ ಅಲಂಕಾರ ಮಾಡಿ ಎಳ್ಳು ಬೆಲ್ಲ ಬೀರಕ್ಕೆ ಕಳಿಸ್ತೀವಲ್ಲ, ಅದೊಂದು ಖುಷಿನೇ ಒಂಥರ ಚೆನ್ನಾಗಿರುತ್ತಲ್ವ. ಗಂಡು ಮಕ್ಳಿರೋರ್ಗೆ ಆ ಚಾನ್ಸಸ್ ಸಿಗೋದಿಲ್ಲ, ಮಿಸ್ ಆಗುತ್ತೆ. ದೇವಸ್ಥಾನದಿಂದ ಬಂದಮೇಲೆ ಮಕ್ಳುಗಳಿಗೆಲ್ಲ ಆರತಿ ಮಾಡಿದೆ. ನಮ್ಮಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಆರತಿ ಮಾಡಿ, ಎಳ್ಳೊಂದು ಇದನ್ನೆಲ್ಲ ಇಟ್ಟು ಮಕ್ಳುಗಳಿಗೆ ಆರತಿ ಮಾಡಿ ಎಳ್ಳಿನಲ್ಲೂ ಅದನ್ನ ದೃಷ್ಟಿ ತೆಗೆದು ಮಕ್ಳಿಗೆ ಆರತಿ ಮಾಡಿ ಆನಂತರ ನಾವು ಹೆಣ್ಮಕ್ಳಿಗೆ ಎಳ್ಳು ಬೀರಕ್ಕೆ ಕಳಿಸ್ತೀವಿ. ಆದರೆ ನಮ್ಮ ಮನೇಲಿ ಗಂಡು ಮಕ್ಳು ಇರೋದ್ರಿಂದ ನಮ್ಮಮ್ಮ ಅಯ್ಯೋ ಮಕ್ಕಳಲ್ವ ಇನ್ನು ಚಿಕ್ಕವರು ಅವ್ರಿಗೂ ಮಾಡು ಏನಾಗಲ್ಲ ಅಂತ ಹೇಳಿ ಅಮ್ಮ ಫಸ್ಟಿಂದ ನಮ್ಮಮ್ಮ ಎಳ್ಳು ಎಳ್ಳು ಸಂಕ್ರಾಂತಿ ಹಬ್ಬದ ದಿನ ಮಕ್ಳುಗಳಿಗೆ ಕೂಡ ಗಂಡು ಮಕ್ಳಿಗೆ ಕೂಡ ಆರತಿ ಮಾಡಿಸ್ತಾಯಿದ್ವಿ. ಅದೇ ರೀತಿ ನಾನು ದೇವಸ್ಥಾನದಿಂದ ಬಂದಮೇಲೆ ನಾನು ಎರಡು ಮಕ್ಳಿಗೆ ಕೂಡ ಆರತಿ ಮಾಡಿ ದೃಷ್ಟಿ ತೆಗೆದು ಅವ್ರನ್ನ ಆಟ ಆಡೋಕೆ ಬಿಟ್ಟು ಆಮೇಲೆ ನಾನು ಅಡುಗೆ ಕೆಲ್ಸಕ್ಕೆ ಬಂದೆ. ನಿಮ್ಮ ಮನೆಯಲ್ಲೂ ಕೆಲವೊಂದು ಕಡೆ ಒಂದೊಂದು ಥರ ಸಂಪ್ರದಾಯಗಳಿರುತ್ತೆ. ನೀವೆಲ್ಲ ಹಬ್ಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರೆ ಯಾವ ರೀತಿ ಹಬ್ಬ ಆಯಿತು ನಿಮ್ಮದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡ್ಬೋದು ಇಲ್ಲಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ತಟ್ಟಕ್ಕೆ ಬರ್ತಾಯಿದೆ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂತು ನಿಮಗೆ. ಮತ್ತು ಟೇಸ್ಟು ಅಷ್ಟೇ ಒಂದು ಸ್ವಲ್ಪ ಕೂಡ ಗೊತ್ತಾಗಿಲ್ಲ, ರುಚಿನೂ ಚೆನ್ನಾಗಿತ್ತು ಮತ್ತು ಮಾಡೋದಕ್ಕೂ ಪರ್ಫೆಕ್ಟ್ ಹದವಾಗೂ ಇತ್ತು. ಈ ರೀತಿ ಸೇಮ್ ಮೆಷರ್ಮೆಂಟ್ ನಾನು ಯಾವ ರೀತಿ ತೋರಿಸಿದ್ದೀನೋ ಅದೇ ರೀತಿ ಮಾಡಿ ಖಂಡಿತ ಇಷ್ಟಪಟ್ಟು ತಿಂತೀರಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಆರೋಗ್ಯಕರವಾದ ಅಡುಗೆ ರೆಸಿಪೀಸ್ಗಳು, ಹೋಮ್ ರೆಮಿಡೀಸ್, ಬ್ಯೂಟಿ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ತಪ್ಪದೆ ವೀಕ್ಷಿಸಿ. ನೆಕ್ಸ್ಟು ಸನ್ಸೆಟ್ ವೀಡಿಯೋಸ್ ಬರುತ್ತೆ, ಅದನ್ನ ನೋಡಿ ಎಂಜಾಯ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ವಿಡಿಯೋ ಒಟ್ಟಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.